ಮನುಷ್ಯರಿಗೂ ಪ್ರಾಣಿಗಳಿಗೂ ಅವಿನಾಭಾವ ಸಂಬಂಧವಿದೆ. ಅದರಲ್ಲಿಯೂ ನಾಯಿಯ ಜೊತೆಗೆ ಮಾನವನ ಸಲುಗೆ ವಿಶೇಷವಾದ್ದು. ನಾಯಿಗಳನ್ನು ಮನೆಯಲ್ಲಿ ಸಾಕುವ ಹಲವರು ಇದ್ದು ಅದಕ್ಕೆ ವಿಶೇಷ ಆರೈಕೆ ಮಾಡುತ್ತಾರೆ. ಆದರೆ ಬೀದಿ ನಾಯಿಗಳಿಗೆ ಮಾತ್ರ ಇಂತಹ ಆರೈಕೆ ಇರುವುದಿಲ್ಲ. ಆದರೆ ಮಂಗಳೂರಿನ ಮಹಿಳೆಯೊಬ್ಬರು ಕಳೆದ 2 ದಶಕಗಳಿಂದ ಬೀದಿ ನಾಯಿಗಳಿಗೆ ಪ್ರತಿನಿತ್ಯ ಆಹಾರ ನೀಡಿ ಸಾಕುತ್ತಿದ್ದು ಮೂಕ ಪ್ರಾಣಿಯ ವಿಶೇಷ ಆರೈಕೆ ಮಾಡುತ್ತಿದ್ದಾರೆ. ಮಂಗಳೂರಿನ ಬಲ್ಲಾಳ್ಬಾಗ್ನಲ್ಲಿರುವ ರಜನಿ ಶೆಟ್ಟಿ ಅವರು ಬಾಡಿಗೆ ಮನೆಯಲ್ಲಿ ವಾಸ ಮಾಡುತ್ತಿದ್ದಾರೆ. ಅವರಿಗೆ ಸ್ವಂತದೊಂದು ಸೂರು ಇಲ್ಲ. ಆದರೆ ಅವರ ಮನೆಯಲ್ಲಿ 60ಕ್ಕೂ ಅಧಿಕ ಬೀದಿ ನಾಯಿಗಳಿಗೆ ಮನೆ ಕಲ್ಪಿಸಿಕೊಟ್ಟಿದ್ದಾರೆ. ಇಷ್ಟು ಮಾತ್ರವಲ್ಲದೆ ಕಷ್ಟದಲ್ಲಿ ಸಿಲುಕಿರುವ ಪ್ರಾಣಿ ಪಕ್ಷಿಗಳನ್ನು ತನ್ನ ಪ್ರಾಣವನ್ನು ಲೆಕ್ಕಿಸದೆ ರಕ್ಷಿಸುತ್ತಿದ್ದಾರೆ. ರಜನಿ ಶೆಟ್ಟಿ ಕಳೆದ 24 ವರ್ಷಗಳಿಂದ ಈ ಕೆಲಸವನ್ನು ಮಾಡಿಕೊಂಡು ಬರುತ್ತಿದ್ದಾರೆ. ಮಂಗಳೂರು ಮೂಲದ ರಜನಿ ಶೆಟ್ಟಿಯವರು ಉಳಿದವರಿಗೆ ಮಾದರಿಯಾಗಿದ್ದಾರೆ. ಮೂಕ ಜೀವಿಗಳ ಜೀವವನ್ನು ರಕ್ಷಿಸಿ ಅದರ ಹೊಟ್ಟೆ ತುಂಬಿಸುವ ಮಾತೃಹೃದಯಿ ರಜನಿ ಶೆಟ್ಟಿಯವರ ಈ ಕೆಲಸಕ್ಕೆ ಪ್ರಾಣಿ ಪ್ರಿಯರ ಮೆಚ್ಚುಗೆಗೆ ಪಾತ್ರವಾಗಿದೆ. ಹಸಿದ ಮೂಕ ಪ್ರಾಣಿ ಹಾಗೂ ಪಕ್ಷಿಗಳಿಗೆ ಅನ್ನ ನೀಡುವ ಮೂಲಕ ಸಂತೃಪ್ತಿ ಪಡೆಯುವ ಮಾತ್ರ ಹೃದಯ ಅವರದು. ತಾನು ಬಾಡಿಗೆ ಮನೆಯಲ್ಲಿದ್ದರೂ ಪ್ರತಿದಿನ 700ಕ್ಕೂ ಹೆಚ್ಚು ಬೀದಿನಾಯಿಗಳಿಗೆ ಪ್ರೀತಿಯಿಂದ ಕೈತುತ್ತು ನೀಡುತ್ತಾರೆ. ಅಪಾಯಕ್ಕೆ ಸಿಲುಕಿರುವ ಬೀದಿ ನಾಯಿಗಳನ್ನು, ಪಕ್ಷಿಗಳನ್ನು ಕಾಪಾಡಿ ಅವುಗಳಿಗೆ ಸಮಯಕ್ಕೆ ಸರಿಯಾಗಿ ಊಟ ನೀಡುವ ಕಾಯಕದಲ್ಲಿ ಅವರು 24 ವರ್ಷಗಳಿಂದ ತೊಡಗಿಸಿಕೊಂಡು ಬಂದಿದ್ದಾರೆ. ಈ ಮಹಾನ್ ತಾಯಿ ರಜನಿ ದಾಮೋದರ್ ಶೆಟ್ಟಿಯವರು ಪ್ರಸ್ತುತ ಮಂಗಳೂರಿನಲ್ಲಿ ನೆಲೆಸಿದ್ದಾರೆ. ಬಾಂಬೆ ಮೂಲದವರಾಗಿರುವ ಈ ರಜನಿಯವರು ಮಂಗಳೂರಿಗೆ ಮದುವೆಯಾಗಿ ಬಂದ ನಂತರದಲ್ಲಿ ಈ ಕಾಯಕದಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ರಜನಿ ಶೆಟ್ಟಿ ಅವರು ಚಿಕ್ಕಂದಿನಿಂದಲೂ ಪ್ರಾಣಿಗಳ ವಿಶೇಷವಾದ ಕಾಳಜಿಯನ್ನು ಹೊಂದಿದ್ದರು. ಆದರೆ ಮದುವೆಯಾದ ಬಳಿಕ ಮಂಗಳೂರಿಗೆ ಬಂದ ಮೇಲೆ ಅವರು ಸಂಕಷ್ಟದಲ್ಲಿರುವ ಪ್ರಾಣಿಗಳನ್ನು ರಕ್ಷಿಸುವ ಕೆಲಸಕ್ಕೆ ಮುಂದಾದರು. ಅಂದು ಆರಂಭವಾದ ಇವರ ಕಾಯಕವು ನಿತ್ಯವೂ ನಡೆಯುತ್ತಲೇ ಇದೆ. ಆಸುಪಾಸಿನ ಊರಿನಲ್ಲಿ ಪ್ರಾಣಿಗಳು ಬಾವಿಗೆ ಬಿದ್ದರೆ ತಾನೇ ಬಾವಿಗಿಳಿದು ಅವುಗಳನ್ನು ರಕ್ಷಣೆ ಮಾಡುತ್ತಾರೆ. ಅನಾರೋಗ್ಯಕ್ಕೊಳಗಾದ ಗಾಯಗೊಂಡ ಬೀದಿ ನಾಯಿಗಳಿಗೆ ಆರೈಕೆ ಮಾಡುವುದರಲ್ಲಿ ಸಂತಸಪಡುವ ಇವರ ಹೃದಯ ಶ್ರೀಮಂತಿಕೆ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ. ಈಗಾಗಲೇ ಸಾಕಷ್ಟು ಶ್ವಾನಗಳು, ಬೆಕ್ಕುಗಳು ಹಾಗೂ ಪಕ್ಷಿಗಳು ರಜನಿಯವರಿಂದ ರಕ್ಷಣೆಗೊಳಗಾಗಿದೆ. 161 ಬಾರಿ ಬಾವಿಗೆ ಬಿದ್ದ ಪ್ರಾಣಿಗಳನ್ನು ಕೇವಲ ಹಗ್ಗದ ಸಹಾಯದಿಂದ ರಕ್ಷಣೆ ಮಾಡಿ ಸೈ ಎನಿಸಿಕೊಂಡಿದ್ದಾರೆ. ಈಗ ರಜನಿ ಶೆಟ್ಟಿ ಅವರು 700 ಬೀದಿನಾಯಿಗಳ ತಾಯಿಯಾಗಿ ನಿಂತಿದ್ದು, ಇವರ ಮನೆಯಲ್ಲಿ 60ಕ್ಕೂ ಶ್ವಾನಗಳು, ಬೆಕ್ಕುಗಳು ಸೇರಿದಂತೆ 90ಕ್ಕೂ ಹೆಚ್ಚು ಪ್ರಾಣಿ ಪಕ್ಷಿಗಳು ಮನೆಯ ಸದಸ್ಯರಂತೆ ಆಗಿಬಿಟ್ಟಿವೆ. ಯಾರೋ ಬೀದಿಯಲ್ಲಿ ಬಿಟ್ಟು ಹೋಗಿರುವ ನಾಯಿ, ಬೆಕ್ಕುಗಳನ್ನು ಹಾಗೂ ರಸ್ತೆಯಲ್ಲಿ ಗಾಯವಾಗಿ ಬಿದ್ದಿರುವ ಪ್ರಾಣಿಗಳನ್ನು ಮನೆಗೆ ತಂದು ಸಾಕುತ್ತಿದ್ದಾರೆ. ಇವರ ಮೂವರು ಮಕ್ಕಳಿಗೂ ಕೂಡ ಪ್ರಾಣಿಗಳೆಂದರೆ ಪಂಚಪ್ರಾಣ. ಪತಿಯ ಜೊತೆಗೆ ಮೂವರು ಮಕ್ಕಳು ಇವರ ಪ್ರಾಣಿ ಪ್ರೀತಿಗೆ ಬೆಂಬಲವಾಗಿ ನಿಂತಿದ್ದಾರೆ. ಮನೆಯಲ್ಲಿ ಈ ಪ್ರಾಣಿಗಳನ್ನು ಸಾಕುವ ಜೊತೆಗೆ ಪ್ರತಿದಿನ ಸುಮಾರು 700ರಷ್ಟು ಬೀದಿನಾಯಿಗಳಿಗೆ ರಜನಿ ಆಹಾರವನ್ನು ನೀಡುತ್ತಾ ಹಸಿವನ್ನು ನೀಗಿಸುವ ಪ್ರಯತ್ನವನ್ನು ಮಾಡುತ್ತಿದ್ದಾರೆ. ಪ್ರತಿದಿನ 10 ಕೆಜಿ ಅನ್ನ, ಮಾಂಸದಂಗಡಿಗಳಿಂದ ಅಳಿದುಳಿದ ಮಾಂಸದ ತುಂಡು, ಅರಶಿನ ಹುಡಿ, ಉಪ್ಪನ್ನು ಸೇರಿಸಿ ದೊಡ್ಡ ಪಾತ್ರೆಯಲ್ಲಿ ಬೇಯಿಸಿ ಅದನ್ನು ತನ್ನ ಮನೆಯ ಹಾಗೂ ಬೀದಿ ಬದಿಯ ನಾಯಿಗಳಿಗೆ ಆಹಾರವಾಗಿ ನೀಡುತ್ತಾರೆ.
ನಗರದ ಸ್ಟೇಟ್ ಬ್ಯಾಂಕ್ ಬಂದರು, ಜಿಲ್ಲಾಧಿಕಾರಿ ಕಚೇರಿ, ಬಿಜೈ, ಲಾಲ್ ಬಾಗ್, ಲೇಡಿ ಹಿಲ್, ಮಣ್ಣಗುಡ್ಡೆ, ಚಿಲಿಂಬಿ ಹೀಗೆ ಹಲವು ಭಾಗಗಳಲ್ಲಿರುವ ನಾಯಿಗಳಿಗೆ ಆಹಾರ ನೀಡುತ್ತಿದ್ದಾರೆ. ಅದಲ್ಲದೆ ಮನೆಯಲ್ಲಿರುವ ಶ್ವಾನಗಳಿಗೆ ಸೇರಿದಂತೆ ಬೆಕ್ಕು, ರಣಹದ್ದುಗಳಿಗೆ ಆರೈಕೆಯನ್ನು ಇವರೇ ಮಾಡುತ್ತಾರೆ. ತಾನು ಸಾಕಿದ ಎಲ್ಲಾ ಶ್ವಾನಗಳಿಗೆ ಈಗಾಗಲೇ ಸಂತಾನಹರಣ ಚಿಕಿತ್ಸೆಯನ್ನು ಇವರು ಮಾಡಿಸಿದ್ದಾರೆ. ಇವರಿಗೆ ಬೀದಿ ನಾಯಿಗಳ ಆರೈಕೆಗೆ ಪ್ರತಿನಿತ್ಯ 5,000 ತನಕ ಖರ್ಚು ಬರುತ್ತದೆ. ಈ ಖರ್ಚನ್ನು ಕೆಲವೊಂದು ಎನ್ಜಿಒ ಸಂಸ್ಥೆಗಳು ಭರಿಸುತ್ತವೆ. ಇಲ್ಲವೇ ಕೆಲವು ಪ್ರಾಣಿಪ್ರಿಯರು ತಮ್ಮ ಬರ್ತ್ಡೇ ಸಹಿತ ಇತರ ಶುಭ ಸಮಾರಂಭಗಳ ನಿಮಿತ್ತ ದಿನದ ದೇಣಿಗೆಯಾಗಿ ನೀಡುತ್ತಾರೆ. ರಜನಿ ಶೆಟ್ಟಿ ಪತಿ ಆಟೋ ಡ್ರೈವರ್ ಆಗಿದ್ದು, ಪತ್ನಿಯ ಈ ವಿಶಿಷ್ಟ ಸೇವೆಗೆ ಪ್ರೋತ್ಸಾಹಿಸುತ್ತಾರೆ. ಈ ಬಗ್ಗೆ ಮಾತನಾಡಿದ ರಜನಿ ಶೆಟ್ಟಿ ಅವರು, ನಾನು ಕಳೆದ 24 ವರ್ಷಗಳಿಂದ ಬೀದಿ ನಾಯಿಗಳಿಗೆ ಆಹಾರ ನೀಡುವುದು, ರೆಸ್ಕ್ಯೂ ಮಾಡುವುದು ಮಾಡ್ತಾ ಇದ್ದೇನೆ. ನಾಯಿ ಮೂಕ ಪ್ರಾಣಿ, ಅಸಹಾಯಕ ಜೀವಿ. ಮನುಷ್ಯರು ಅದಕ್ಕೆ ಸಹಾಯ ಮಾಡಬೇಕು. ನಾನು ದಿನಕ್ಕೆ 700 ನಾಯಿಗಳಿಗೆ ಆಹಾರ ನೀಡುತ್ತಿದ್ದೇನೆ. ಬೀದಿ ನಾಯಿಗಳಿಗೆ ಎಲ್ಲಿ ಆಹಾರ ಸಿಗುವುದಿಲ್ಲವೋ ಅಲ್ಲಿಗೆ ಹೋಗಿ ಆಹಾರ ನೀಡುತ್ತೇನೆ. ಬೀದಿ ನಾಯಿಗಳಿಗಾಗಿ ದಿನಕ್ಕೆ 60 ಕೆಜಿ ಅಕ್ಕಿ ಬೇಯಿಸುತ್ತೇನೆ. ಚಿಕನ್ ವೇಸ್ಟ್ಗಳನ್ನು ಸಂಗ್ರಹಿಸಿ ಇದನ್ನು ಅನ್ನದೊಟ್ಟಿಗೆ ನೀಡುತ್ತೇನೆ. ಮದುವೆಗೆ ಮುಂಚೆ ಬೀದಿ ನಾಯಿಗಳಿಗೆ ಬಿಸ್ಕಿಟ್ಗಳನ್ನು ನೀಡುತ್ತಿದ್ದೆ. ಮದುವೆಯ ನಂತರ ಪತಿ ಸಪೋರ್ಟ್ ಮಾಡಿದರು. ಅವರು ಪ್ರಾಣಿಪ್ರಿಯರು, ಮಕ್ಕಳು ಪ್ರಾಣಿಪ್ರಿಯರು. ಕೊರೋನಾ ಲಾಕ್ ಡೌನ್ ಮುಂಚೆ 200 ಬೀದಿ ನಾಯಿಗಳಿಗೆ ಆಹಾರ ನೀಡುತ್ತಿದ್ದೆ. ಲಾಕ್ ಡೌನ್ ಬಳಿಕ 700ವರೆಗೆ ಬೀದಿ ನಾಯಿಗಳಿಗೆ ಆಹಾರ ನೀಡುತ್ತಿದ್ದೇನೆ. ನನಗೆ ಎಷ್ಟರವರೆಗೆ ಸಾಧ್ಯವೋ ಅಲ್ಲಿಯವರೆಗೆ ಈ ಬೀದಿ ನಾಯಿಗಳಿಗೆ ಆಹಾರ ನೀಡುತ್ತೇನೆ. ಮನೆಯಲ್ಲಿ 60 ನಾಯಿಗಳು ಇದೆ. ಅಪಘಾತ ಆಗಿ ಗಾಯಗೊಂಡ ಬೀದಿ ನಾಯಿಗಳನ್ನು ಮನೆಯಲ್ಲಿ ಸಾಕುತ್ತಿದ್ದೇನೆ. ಅವುಗಳು ಗುಣವಾದ ಬಳಿಕ ಅವುಗಳನ್ನು ಮತ್ತೆ ಬೀದಿಗೆ ಬಿಟ್ಟಿಲ್ಲ. ಇದರ ಜೊತೆಗೆ ಬಾವಿಗೆ ಬೀಳುವ ನಾಯಿ, ಬೆಕ್ಕುಗಳನ್ನು ರಕ್ಷಣೆ ಮಾಡಿದ್ದೇನೆ. 161 ಕಡೆ ಬಾವಿಗಿಳಿದು ರಕ್ಷಣೆ ಮಾಡಿದ್ದೇನೆ. ಬೀದಿ ನಾಯಿಗಳಿಗೆ ಆಹಾರ ನೀಡಲು ಪ್ರತಿದಿನ 5,000 ಖರ್ಚು ಬರುತ್ತದೆ. ಸಾರ್ವಜನಿಕರು ಇದನ್ನು ನೀಡಿ ಪ್ರೋತ್ಸಾಹಿಸುತ್ತಾರೆ. ಕಡಿಮೆ ಬಂದರೆ ನಾವೇ ಕೈಯಿಂದ ಹಾಕಿ ಮಾಡುತ್ತೇವೆ ಎನ್ನುತ್ತಾರೆ.